Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನಿವಾಗ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತಲೆನೋವು ಬಂದುಬಿಟ್ಟಿತ್ತು, ಹಂಗಾಗಿ ನನ್ನ ಫೇಸ್ ನೋಡೋಕ್ಕೆ ನನ್ನ ಕೈಲೇ ಆಗ್ತಾಯಿಲ್ಲ. ಆ್ಯಂಡ್ ರೆಗ್ಯುಲರ್ ಕೂಡ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ಅಂತಲೇ ಹೇಳ್ಬೋದು. ಇನ್ಮೇಲೆ ನಾನು ರೆಗ್ಯುಲರ್ ಯಾವುದಾದ್ರೂ ವೀಡಿಯೋ ಹಾಕ್ತಾನೆ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಇವಾಗ 2 ಡೇಸ್ಗೆ ಒಂದ್ಸಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇನ್ಮೇಲೆ ರೆಗ್ಯುಲರ್ ವೀಡಿಯೋನ ಅಪ್ಲೋಡ್ ಮಾಡಬೇಕು, ಒಂದು ದಿನನೂ ಮಿಸ್ ಮಾಡಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಜನ ಕೇಳ್ತಾ ಇರ್ತೀರ, ಡೈಲಿ ಮಿಸ್ ಮಾಡದೆ ವ್ಲಾಗ್ ಮಾಡಿ ಹಾಕಿ ಅಂತ. ಕೆಲವೊಂದು ಟೈಮಲ್ಲಿ ನಾನು ವ್ಲಾಗ್ ಮಾಡ್ಕೊಂಡಿದ್ರು ಎಡಿಟಿಂಗ್ಗೆ ಟೈಮ್ ಇರಲ್ಲ, ಇನ್ನೊಂದು ಕೆಲವೊಂದು ಟೈಮಲ್ಲಿ ವಾಯ್ಸ್ ಓವರ್ ಕೊಡೋಕ್ಕೂ ಕೂಡ ಟೈಮ್ ಇರಲ್ಲ, ಹಂಗಾಗಿ ಟೈಮ್ ಹೋಗ್ಬಿಡುತ್ತೆ. ಅದಕ್ಕೆ ಕೆಲವೊಂದು ಸಲ 2 ಡೇಸ್ಗೆ ಒಂದ್ಸಲಿ ನಾನು ವೀಡಿಯೋ ಹಾಕಿದ್ರೆ ಕರೆಕ್ಟ್ ಟೈಮ್ಗೆ ಹಾಕ್ಬೋದು ಅಂತ ಹೇಳಿಬಿಟ್ಟು 2 ಡೇಸ್ಗೆ ಒಂದ್ಸಲ ಹಾಕ್ತಾಯಿದ್ದೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಆವಾಗ ತಕ್ಷಣ ನೀವೇ ನೋಡ್ಬೋದು. ಬನ್ನಿ, ಇವತ್ತಿನ ನನ್ನ ಡೇ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ನೋಡೋಣ. ಫ್ರೆಂಡ್ಸ್, ಜಸ್ಟ್ ಈ ಥರ ಒಂದು ಕಾಯಿ ನೋಡಿದೆ, ಇದೇನು ಕಾಯಪ್ಪ ಅಂದ್ಬಿಟ್ಟು ಅಷ್ಟೊತ್ತಿಂದ ಅಬ್ಸರ್ವ್ ಮಾಡ್ತಾಯಿದ್ದೆ. ಸೀರಿಯಸ್ಲಿ ಗೊತ್ತಿಲ್ಲ ಏನು ಕಾಯಿ ಅಂತ. ನೋಡೋಕೆ ಒಂಥರ ಪುಟ್ಟ ಪುಟ್ಟದಾಗಿದೆ ನೋಡಿ, ನೋಡ್ತಾ ಇದೆ. ತುಂಬಾ ಚೆನ್ನಾಗಿ ಗ್ರೋ ಆಗಿದೆ ಎಲ್ಲನೂ. ಪಪಾಯ ಅಂತೂ ಈ ಟೈಮಲ್ಲಂತೂ ತುಂಬ ಅಂದರೆ ತುಂಬಾ ಬಿಡ್ತು ಅಂತಲೇ ಹೇಳ್ಬೋದು. ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ನನಗೆ ಪಪಾಯ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನೇನು ಜಾಸ್ತಿ ಪಪಾಯ ತಿನ್ನೋಕೆ ಹೋಗಲ್ಲ. ಫ್ರೆಂಡ್ಸ್, ಇವತ್ತಿನ ನನ್ನ ಡೇ ರೊಟೀನ್ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಯಾಕೋ ಸಿಕ್ಕಾಪಟ್ಟೆ ಇತ್ತೀಚೆಗಂತೂ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿದೆ, ಏನಕ್ಕೆ ಗೊತ್ತಿಲ್ಲ. ಸ್ಪೆಕ್ಸ್ ಹಾಕ್ಕೊಳ್ತಾ ಇದೆ. ಆವಾಗ ಕಾಲೇಜ್ ಟೈಮಲ್ಲೇ ಇದೇ ಪ್ರಾಬ್ಲಮ್ಗೆ ಸ್ಪೆಕ್ಸ್ ಹಾಕ್ಕೊಳ್ತಾ ಇದ್ದೆ. ಬಟ್ ಇವಾಗ ರೆಗ್ಯುಲರ್ ನಾನು ಅದನ್ನು ಹಾಕ್ಕೊಳ್ತೇನೆ ಇಲ್ಲ, ಜ್ಞಾನ ಬಂದಂಗೆ. ಹಾಗಾಗಿ ತಲೆನೋವು ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ಫ್ರೆಂಡ್ಸ್, ನಿನ್ನೆ ನೈಟು ಸುಮ್ಮನೆ ಫ್ರೀಯಾಗಿ ಕೂತಿದ್ದಾಗ ಹಾಕ್ಕೊಂಡಿದ್ದೆ ಮೆಹಂದಿ. ಜಸ್ಟ್ ಒಂದು 2 ನಿಮಿಷ ಬಿಟ್ಟಿದ್ದೆ ಅಷ್ಟೇ ಹಾಕ್ಬಿಟ್ಟು, ಇಷ್ಟು ಡಾರ್ಕ್ ಆಗಿದೆ ಫ್ರೆಂಡ್ಸ್. ಹಾಗೆಯೇ ನಾನು ಲಾಸ್ಟ್ ವಿಡಿಯೋದಲ್ಲಿ ಶಿವ ಅವ್ರಿಗೆ ಹುಷಾರಿಲ್ಲ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿದ್ದೆ. ಅದಕ್ಕೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾ ಇದ್ರಿ, ಕಾಲ್ ಮಾಡಿ ಕೂಡ ಕೇಳ್ತಾ ಇದ್ರಿ ಇವಾಗ ಹೇಗಿದ್ದಾರೆ ಅಂತ. ಇವಾಗ ಅವ್ರಿಗೆ ತುಂಬ ಚೆನ್ನಾಗಿದ್ದಾರೆ, ಕ್ಯೂರ್ ಕೂಡ ಆಗಿದ್ದಾರೆ. ಅವ್ರಿಗೆ ಏನಾದ್ರು ಕೆಮ್ಮು ಬಂತು ಅಂತಂದಾಗ ಫುಡ್ಡಲ್ಲಿ ಏನಾದ್ರೂ ಮಿಸ್ಟೇಕ್ ಆಯಿತು ಅಂತಂದರೆ ಕೆಮ್ಮು ಶೀತ ಬೇಗನೆ ಬಂದುಬಿಡುತ್ತೆ. ಸೊ ಅವ್ರದ್ದು ಕೂಡ ಫುಡ್ಡಲ್ಲಿ ಏನೋ ಮಿಸ್ಟೇಕ್ ಆಗಿತ್ತು, ಹಂಗಾಗಿ ಕೆಮ್ಮು ಶೀತ ಜಾಸ್ತಿ ಬಂದುಬಿಟ್ಟಿತ್ತು. ಇವಾಗ ಹಾಸ್ಪಿಟ್ಲಿಗೆಲ್ಲ ತೋರಿಸಾದ್ಮೇಲೆ ಪರವಾಗಿಲ್ಲ, ಕಂಟ್ರೋಲ್ ಆಗಿದೆ. ಇನ್ನು ಮೆಡಿಷನ್ ತೊಗೊಳ್ತಾ ಇದ್ದಾರೆ, 1 ವೀಕಿನ ಮೆಡಿಷನ್ ಕೊಟ್ಟಿದ್ದರು. ಸೊ ಮೆಡಿಷನ್ ತೊಗೊಂಡ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ನನಗೇನಪ್ಪ ಅಂತಂದರೆ, ನನ್ನ ವ್ಯೂಸ್ ಎಷ್ಟಾರು ಬರಲಿ, ಲೈಕ್ಸ್ ಎಷ್ಟಾರು ಬರಲಿ, ಸಬ್ಸ್ಕ್ರೈಬು ನಾನು ಏನು ಎಕ್ಸ್ಪೆಕ್ಟೇಷನ್ ಮಾಡಿದೆ ಅದು ಬರ್ತಾ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೂ ಅಷ್ಟು ಕೇರಿಂಗಾಗಿ ಎಲ್ಲನೂ ಅಬ್ಸರ್ವ್ ಮಾಡಿಬಿಟ್ಟು ಕೇಳ್ತಿರಲ್ಲ, ಅದೊಂದು ಖುಷಿ ನಂಗೆ ರಿಯಲಿ.
ನನಗೆ ಯಾರು ಅಂತಲೇ ಗೊತ್ತಿಲ್ಲ, ಬಾಬಾ ಹುಷಾರಾದ್ರ ಅಂದ್ಬಿಟ್ಟು ನನಗೆ ಮೆಸೇಜ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ. ಅದು ನೋಡ್ಬಿಟ್ಟು ಏನೋ ಒಂಥರ ಖುಷಿ ಆಗೋಯ್ತು. ಸೊ ಶಿವವ್ರಿಗೆ ಹೇಳ್ಬೇಕು ಈ ಥರ ಕೇಳ್ತಾಯಿದ್ರು ಅಂತ, ಅವರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ನನಗೆ ಒಂಥರ ಖುಷಿ ಆಗುತ್ತೆ, ನನ್ನ ಚೆನ್ನಾಗಿ ಏನಾರು ಆಯ್ತು ಅಂತಲೇ ಕೇಳ್ತೀರಾ, ಶಿವವ್ರಿಗೂ ಏನಾದರೂ ಕೇಳ್ತಾ ಇರ್ತೀರಾ, ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಫ್ರೆಂಡ್ಸ್, ನಾವಿಲ್ಲಿ ತೋಟದ ಹತ್ರ ಮಾತಾಡ್ತಾ ಇದ್ದೀನಿ ನಾನು. ಲಕ್ಕಿ ಅಲ್ಲಿ ಬಡ್ಕೊಳ್ತಾ ಇದ್ದಾನೆ ಎಲ್ಲೋ ಹೊರಟೋದು ಅಂತ. ಸೊ ಊಟದ ಟೈಮಲ್ಲಿ ನಾನು ಮನೆಗೆ ಬಂದಾಗ ವೀಡಿಯೋ ಮಾಡ್ತಿರೋದು. ನನಗೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಕೆಲವೊಂದು ಟೈಮಲ್ಲಿ ಈ ಅಪ್ಪ ವೀಡಿಯೋ ಇವಾಗ ಫೋನ್ ಜಾಸ್ತಿ ನೋಡೋಕ್ಕೆ ಆಗ್ತಾಯಿಲ್ಲ, ಕಣ್ಣೆಲ್ಲ ನೋವು ಬರ್ತಾಯಿದೆ. ಅದಕ್ಕೆ ನಾನು ಜಾಸ್ತಿ ಫೋನೇ ನೋಡ್ತಾ ಇಲ್ಲ. ಅದೇ ರೀಸನ್ಗೆ ಸ್ವಲ್ಪ ವ್ಲಾಗ್ಗಳು ಕಂಟ್ರೋಲ್ ಆಗಿರೋದು. ಚಂದನ ನೋಡ್ತಾ ಇರ್ಬೋದು ಹೆಂಗೆ ಹರಿದಾಡ್ತಾ ಇದ್ದಾಳೆ ಅಂತ. ಏನಕ್ಕೆ ತಿಂತೀಯಾ?
ಪರಂಗಿನ.
ಫ್ರೆಂಡ್ಸ್, ಪಪಾಯ ಬೇಕಂತೆ ಕಿತ್ಕೋತಾ ಇದ್ದಾಳೆ. ಅವಳಿಗೆ ಎಟಕ್ತಾ ಇಲ್ಲ, ಆದರೂ ಅವಳು ಬಿಡ್ತಾ ಇಲ್ಲ. ಎಟ್ಕತ್ತಾ? ಏನು ಮಾಡ್ತೀಯ ಈಗ? ಸೊ ಬಿದ್ಗಿದ್ಬಿಟ್ಟಿಯ ಬಿಡು, ಬೇಡ, ಅಣ್ಣ ಬಂದ್ಮೇಲೆ ಕಳ್ಸ್ಕೊಳ್ಳೋಣ.
ಓದ್ತೀನಿ.
ಹುಷಾರಾಗಿ ಕೇಳು ಆಯಿತು. ಫ್ರೆಂಡ್ಸ್, ಒಂದು ಟೇಬಲ್ ಇಟ್ಬಿಟ್ಟು ಅದ್ರ ಮೇಲೆ ಈ ಥರ ಇಟ್ಬಿಟ್ಟು ಕೀಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅಲ್ಲಿ ಇಲ್ಲ ಅಂದ್ರೂ ಒಂದು 4-5 ಹಣ್ಣಾಗಿದೆ. ಫ್ರೆಂಡ್ಸ್, ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಚಂದನಿಗೆ ಅವಳು ಚಿಕ್ಕ ವಯಸ್ಸಾಗಿದ್ದಾಗ ಪಪಾಯ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾ ಇದ್ಲು. ಅವಳು ಚಿಕ್ಕವಳಾಗಿದ್ದಾಗೆಲ್ಲ ನನಗೆ ನೆನಪಿದೆ, ಯಾಕಂದರೆ ನನ್ನ ಜೊತೆನೇ ಅಲ್ವಾ ಅವಳು ಜಾಸ್ತಿ ಇರ್ತಾ ಇದ್ದಿದ್ದು, ಹಂಗಾಗಿ. ಸೊ ಸಾಹಸ ಮಾಡ್ತಾ ಇದ್ದಾರೆ ಮೇಡಮ್ ಅವರು. ಅದು ಕಡ್ಡಿಲೆಲ್ಲ ಬರಲ್ಲ, ಕಡ್ಡಿಲಿ ನೀನು ಅಳ್ಳಾಡ್ಸಿದ್ರೆ. ಹಾಂ, ಅದು ಅಷ್ಟು ಟೈಟಲ್ಲ ಐತೆ, ಹೆಂಗೆ ಬಂದ್ಬಿಡುತ್ತೆ ಅದು, ಫುಲ್ಲು ಟೈಟ್ ಇರುತ್ತೆ. ಫ್ರೆಂಡ್ಸ್, ಈಗಲೂ ಅಷ್ಟೇ ಅವಳು ಪಪಾಯ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾಳೆ. ಸೊ ನನಗೆ ಫ್ರೂಟ್ಸಲ್ಲಿ ಅಷ್ಟಕ್ಕಷ್ಟೇ ಫ್ರೆಂಡ್ಸ್, ಯಾವ ಫ್ರೂಟ್ಸು ಅಷ್ಟು ಇಷ್ಟ ಆಗಲ್ಲ. ಇನ್ನೊಂದು ಏನಪ್ಪ ಅಂದರೆ, ಇಷ್ಟ ಅಂತ ಇಷ್ಟಪಟ್ಟು ನಾನು ತಿನ್ನೋದು ಚುಕ್ಕಿ ಬಾಳೆಹಣ್ಣು ಅಂತ ಹೇಳ್ತಾರಲ್ಲ, ಅದೊಂದು ನನಗೆ ಇಷ್ಟ ಆಗುತ್ತೆ. ನನಗೂ ಇಷ್ಟ, ಅದು ಅಕ್ಕಂಗೂ ಇಷ್ಟ. ಸೊ ಮೇಡಮ್ ಅವರು ಸಾಹಸ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ಅದು ಬರ್ತಾ ಇಲ್ಲ, ಮೇಡಮ್ ಅವರು ಬಿಡ್ತಾ ಇಲ್ಲ. ಏನಾದರೂ ಹೆಲ್ಪ್ ಮಾಡಲಾ ಫ್ರೆಂಡ್ಸ್? ಅಂಗಡಿ ಹತ್ರ ಹೋಗ್ಬೇಕು ಇವಾಗ. ಸೊ ಹಾಗೆ ಊಟ ಆಯ್ತಲ್ಲ, ಒಂದೆರಡು ಕಿತ್ಬಿಟ್ಲು ಫ್ರೆಂಡ್ಸ್. ಒಂದು ಪಪಾಯನ ಕಿತ್ಕೊಂಡ್ಬಿಟ್ಲು ಕೊನೆಗೊಂದು. ಆಗಲ್ಲ ಬಿಡು ಅಂತಂದ್ರೂ ಬಿಡಲಿಲ್ಲ, ಕಿತ್ಕೊಂಡ್ಬಿಟ್ಲು. ಸಾಕು ಬಿಡಿ, ಇದಕ್ಕೆ ಒಂದೇ ತಿನ್ನು ನೀನು. ತಗೊಂಡ್ ಬೈಲಿ, ಯಾವ ಥರ ಏನಾಗೈತೆ ನೋಡೋಣ.
ಫ್ರೆಂಡ್ಸ್, ನನಗೆ ಹೆಂಗಪ್ಪ ಅನ್ಸ್ಬಿಟ್ಟಿದೆ ಅಂತಂದರೆ, ಈಗ ರೋಡಲ್ಲಿ ಎಷ್ಟೊಂದು ಜನ ಹೋಗ್ತಾ ಇದ್ದಾರೆ, ಆದ್ರೂ ಕೇರೆ ಮಾಡಲ್ಲ. ನನ್ನ ಪಾಡು ನಾನು ಮಾತಾಡ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ. ಯಪ್ಪ, ನನಗಂತೂ ರಿಯಲಿ ಶಾಕು. ಒಂದೊಂದು ಸೆಕೆಂಡ್ ಹೋಯ್ತು ನಾನೇನಂತ. ಇವಾಗ ಯಾರಿಗೂ ಅಷ್ಟೊಂದಾಗಿ ಏನು ಕೇರ್ ಮಾಡಲ್ಲ. ನಂದು ಅಭ್ಯಾಸ ಆಗಿಬಿಟ್ಟಿದೆ. ಒಂದು ಯಾವುದೇ ಕೆಲಸ ಆದರೂ ಅಷ್ಟೇ, ಕೆಲವು ಟೈಮು ಫಸ್ಟ್ ಮಾಡಬೇಕಾದ್ರೆ ಒಂಥರ ಮುಜುಗರ ಆಗೋದು, ಹಾಗೆ ಹಿಂಗೆ ಆಗೋದು. ಸೊ ಇವಾಗ ಅಭ್ಯಾಸ ಆಗಿಬಿಟ್ಟಿದೆ. ಅಲ್ಲ, ಯಾರಿದ್ರೂ ನಾನು ವೀಡಿಯೋ ಮಾಡ್ತೀನಿ. ಇನ್ನೊಂದು, ನಾನು ಲಾಸ್ಟು ಕ್ಯೂವೆ ಮಾಡಿದಾಗ ನಾನು ಅಷ್ಟೊಂದು ಎಮೋಷನಲ್ ಆಗಬಾರ್ದಾಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಎಮೋಷನಲ್ ಆಗಿಬಿಟ್ಟೆ, ರಿಯಲಿ I'm sorry. ಆ ವಿಡಿಯೋನ ತುಂಬಾ ಇಷ್ಟಪಟ್ಟು ಕ್ವಶನ್ಸ್ಗಳು ಎಲ್ಲರೂ ಕೇಳಿದವ್ರಿಗೆಲ್ಲ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ನನ್ನ ಕೈಲಿ ಡೀಪಾಗಿ ಆನ್ಸರ್ ಕೊಡೋಕ್ಕಾಗಲ್ಲ. ಆಲ್ಮೋಸ್ಟ್ ಯಾವುದನ್ನೂ ಹೈಡ್ ಮಾಡ್ದಂತೆ ನಾನು ಆನ್ಸರ್ ಮಾಡಿದ್ದೀನಿ. ಆ ಖುಷಿ ನಂಗೆ ಸೀರಿಯಸ್ಲಿ ಇದೆ. ಪಪಾಯ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ಪಪಾಯ. ಇದೇ ಥರ ಫುಲ್ಲು ಮರದಲ್ಲಿರೋ ಕಾಯಿಗಳೆಲ್ಲ ಹಣ್ಣಾಗ್ಬಿಟ್ಟಿದೆ, ಎಷ್ಟು ಅಂತ ತಿನ್ನೋಕ್ಕಾಗುತ್ತೆ. ಸೊ ಅದಕ್ಕೆ ಸುಮ್ಮನೆ ಯಾರು ಕಿತ್ಕೊಳ್ಳಿ ಅಂತ ಬಿಟ್ಟಿದ್ದಾರೆ. ಫ್ರೆಂಡ್ಸ್, ಇವಾಗ ಸ್ವಲ್ಪ ಅಂಗಡಿ ಹತ್ರ ಹೋಗೋಣ ಅಂತ ಅಂದ್ಕೊಂಡೆ. ಅಂಗಡಿ ಹತ್ರ ಹೋಗೋಣ ಬಾ, ಅಂಗಡಿ ಹತ್ರ ಹೋಗೋದ, ಒಳಗೆ ಇಟ್ಬಿಡು. ಫ್ರೆಂಡ್ಸ್, ಇವಾಗ ಅಂಗಡಿ ಹತ್ರ ಹೋಗ್ತಾ ಇದ್ದೀನಿ, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಲಕ್ಕಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಅವನು ಚಿಕ್ಕ ಮಗು ಅನ್ಕೊಬಿಟ್ಟಿದ್ದಾನೆ, ಎಲ್ಲಿಗೆ ಹೋದ್ರೂ ಕರ್ಕೊಂಡು ಹೋಗ್ಬೇಕು. ಆಗ ಅವನ್ನ ಎಲ್ಲ ನಮ್ಗಿಂತ ಫಸ್ಟ್ ಅವನೇ ಹೋಗ್ಬಿಡ್ತಾನ, ಅವಾಗ ನಮ್ಮ ಕೈಲಿ ಅವನ್ನ ಎಳ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ಇವಾಗ ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ, ಅವನ್ನ ಮನೇಲೇ ಬಿಟ್ಬಿಟ್ಟು ಹೋಗ್ತಾ. ಆಗ ಅಂಗಡಿ ಹತ್ರ ಹೋಗ್ತಾ ಇದ್ವಿ. ಚಂದನ ರಜಾ ಇತ್ತಲ್ಲ, ಅವಳು ಕೂಡ ಬರ್ತಾ ಇದ್ಲು. ಸೊ ಲಕ್ಕಿ ತುಂಬಾ ಹಠ ಮಾಡ್ತಾ ಇದ್ದ, ಅದಕ್ಕೆ ಅವನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿಗೆ ಹೋದ್ಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇವನು ಲಕ್ಕಿ ಫ್ರೆಂಡು, ಅಲ್ಲಿ ನೋಡ್ತಾ ಇರ್ಬೋದು ಹೆಂಗೆ ಬರ್ತಾ ಇದ್ದಾರೆ ಮುನ್ನಡಿ ಮುಂದಕ್ಕೆ. ಸೊ ಅದಕ್ಕಂತೂ ತುಂಬ ಖುಷಿಯಾಗೋಯ್ತು.
ಫ್ರೆಂಡ್ಸ್, ಇದು ನಮ್ಮ ಹಸ್ಬೆಂಡ್ ಊರು ಶಿವ ಅವರ ಊರಲ್ಲಿ ಹಬ್ಬ ಮಾಡೋದು ಅಮ್ಮನ ಹಬ್ಬ ಅಂತ ಹೇಳ್ಬಿಟ್ಟು. ನಾನು ಕೆಲವು ಕಾರಣಾಂತರಗಳಿಂದ ಇವತ್ತು ಹಬ್ಬಕ್ಕೆ ಇರೋಕ್ಕಾಗಲಿಲ್ಲ. ಸೊ ಅಮ್ಮನ ಹಬ್ಬ ಹೇಗೆ ಮಾಡ್ತಾರೆ ಅಂತಂದರೆ, ಹಬ್ಬ ಹಿಂದ್ಲು ದಿನ ಅಂತಂದರೆ ಹಬ್ಬ ನಾಳೆ ಅನ್ನೋ ಹಾಗೆ ಮಣ್ಣಲ್ಲಿ ಮಾಡಿ ಸೊ ಚಪ್ಪರ ಹಾಕಿರ್ತಾರೆ, ಚಪ್ರದ ಕೆಳಗಡೆ ಕೂರಿಸ್ತಾರೆ. ಸೊ ಕೂರಿಸಾದ್ಮೇಲೆ ಪೂಜೆ ಎಲ್ಲ ಮಾಡಿಬಿಟ್ಟು ಅಲ್ಲಿಗೆ ಊರವರೆಲ್ಲರೂ ಕೂಡ ತಂಬಿಟ್ಟು ಆರತಿನ ಕೊಡ್ತಾರೆ. ತಂಬಿಟ್ಟು ಆರತಿ ಕೊಟ್ಟಾದಮೇಲೆ ಎಲ್ಲರ ಮನೆಯಲ್ಲೂ ಕೂಡ ನಾನ್ ವೆಜ್ ಅಡುಗೆ ಮಾಡ್ಕೊಬಂದು ಎಡೆ ಅಂತ ಕೊಡ್ತಾರೆ. ಎಡೆ ಏನು ಕೊಟ್ಟಿರ್ತಾರೆ ಅದನ್ನು ಊರು ಒಳಗಡೆನೆ ತಿನ್ನಲ್ಲ. ಸೊ ಗದ್ದೆಯಲ್ಲಿ ಅದನ್ನೆಲ್ಲ ಅಮ್ಮನ್ನು ಮತ್ತು ಎಡೆ ಕೊಟ್ಟಿರ್ತಾರಲ್ವ, ಅದನ್ನೆಲ್ಲ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡೋಗಿ ಊರಿಂದ ಆಚೆ ಊಟ ಮಾಡ್ಕೊಂಡು ಬರ್ತಾರೆ. ಸೊ ಇದು ಮಣ್ಣಲ್ಲೇ ಮಾಡಿರೋದ್ರಿಂದ ದೇವರನ್ನು ಅಲ್ಲೇ ಬಿಟ್ಟು ಬರ್ತಾರೆ.
ಸೊ ಈ ಹಬ್ಬನ ಏನು ಮೇನ್ ರೀಸನ್, ಈ ಹಬ್ಬನ ಏನಕ್ಕೆ ಮಾಡ್ತಾರೆ, ಯಾವ ಕಾರಣಕ್ಕೆ ಮಾಡ್ತಾರೆ ಅಂದರೆ ಮೇನ್ ರೀಸನ್ ಏನಪ್ಪ ಅಂತಂದರೆ ಬೆಳೆ ಆಗಿರ್ಬೋದು, ಮಳೆ ಆಗಿರ್ಬೋದು, ಇದೆಲ್ಲ ಚೆನ್ನಾಗಿ ಆಗಲಿ, ಹಾಗೆ ಊರಿಗೆ ಒಳ್ಳೇದಾಗಲಿ ಅಂತ ಈ ಹಬ್ಬನ ಮೇಯ್ನಾಗಿ ಮಾಡೋದಂತೆ. ನನಗಿದು ಶಿವು ಅವರು ಹೇಳಿರೋ ಇನ್ಫಾರ್ಮೇಷನ್ನು. ಸೊ ನನಗಿದು ಮೊದಲನೇ ವರ್ಷ ಆಗಿರೋದ್ರಿಂದ ಶಿವು ಅವರ ಊರಲ್ಲಿ ಒಂದೊಂದಾಗಿ ಎಲ್ಲನೂ ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಊರು ಮಂಡ್ಯದ ಪಕ್ಕ ಒಂದು ಪುಟ್ಟ ಹಳ್ಳಿಯಾಗಿರೋದ್ರಿಂದ ತುಂಬಾ ಹಬ್ಬಗಳು ಬರ್ತಾನೆ ಇರುತ್ತೆ. ಸೊ ಹಬ್ಬಗಳನ್ನ ನಮ್ಮ ಹಿರಿಯರು ಏನಕ್ಕೆ, ಯಾವ ಕಾರಣಕ್ಕೆ ಮಾಡ್ತಾಯಿದ್ರು ಅಂತ ಫುಲ್ಲು ಇನ್ಫಾರ್ಮೇಷನ್ನು ನಮ್ಮ ಊರಿನ ಆದಂತಹ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅದರಲ್ಲಿ ತುಂಬಾ ಅಪ್ಡೇಟ್ ಚೆನ್ನಾಗಿ ಕೊಡ್ತಾ ಇರ್ತಾರೆ, ಮೋರ್ ಇನ್ಫಾರ್ಮೇಷನ್ ಎಲ್ಲ ಇರುತ್ತೆ. ಸೊ ನಾನು ಇನ್ಸ್ಟಾಗ್ರಾಮ್ ಪೇಜನ್ನು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ತಪ್ಪದೆ ಹೋಗಿ ನೋಡಿ, ಹಾಗೆ ಫಾಲೋ ಮಾಡಿ. ಮಂಡ್ಯ ಹಳ್ಳಿ ಸೈಡ್ಗಳಲ್ಲಿ ಮಾಡುವಂತಹ ಹಬ್ಬಗಳಾಗಿರ್ಬೋದು, ಅದರದ್ದೇ ಆದಂತಹ ವಿಶೇಷತೆಗಳ ಬಗ್ಗೆ ನೀವು ಕೂಡ ತಿಳ್ಕೊಳ್ಬೋದು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಆಲ್ರೆಡಿ 6:45 or 7 o'clock ಆಗ್ತಾಯಿದೆ. ಸೊ ಇವತ್ತು ಬೇಗ ಬಂದಿರೋದ್ರಿಂದ ನನ್ನ ಗಾಡಿನ ಚೆನ್ನಾಗಿ ವಾಶ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೊರಗಡೆ ನಿಂತಿದೆ. ಸೊ ನಾನು ಯಾವಾಗಲೂ ಯೂಸ್ ಮಾಡುವಂಥದ್ದು ಆಲ್ ಇನ್ ಒನ್ ಇದು. ಮಾಮೂಲಿ ಕಾರ್ದಾಗಿರ್ಬೋದು, ಬೈಕ್ದಾಗಿರ್ಬೋದು, ಎಲ್ಲದಕ್ಕೂ ಚೆನ್ನಾಗಿ ವಾಶ್ ಮಾಡ್ಬೋದು. ವಾಷಿಂಗ್ ಮಿಷಿನ್ನು, ಫ್ರಿಜ್ಜು ಆ್ಯಂಡ್ ಎಲ್ಲ ಥರದ್ದು ಇದರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಬೋದು. ಸೊ ನನಗೆ ಮೆಟೀರಿಯಲ್ ಆಲ್ಮೋಸ್ಟ್ ತುಂಬ ಇಷ್ಟ ಆಗುತ್ತೆ. ಸೊ ಇವಾಗ ಒಂದ್ಸಲ ಗಾಡಿನ ನೀಟಾಗಿ ತೊಳೆದ್ಬಿಟ್ಟು ಆಮೇಲೆ ಸ್ಪ್ರೇ ಹಾಕ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡ್ತೀನಿ. ನನ್ನ ಗಾಡಿ ಯಾಕೋ ಒಂದು ಮಂತಿಂದ ಚೆನ್ನಾಗಿ ನಾನು ವಾಶ್ ಮಾಡೇ ಇಲ್ಲ. ನನಗೆ ನೋಡೋಕ್ಕೇ ಒಂಥರ ಅನ್ನಿಸ್ತಾ ಇದೆ ನನ್ನ ಗಾಡಿನ. ಅದಕ್ಕೆ ನಮ್ಮ ರಾಣಿನ ಚೆನ್ನಾಗಿ ವಾಶ್ ಮಾಡೋಣ ಬನ್ನಿ.
ಫ್ರೆಂಡ್ಸ್, ನನ್ನ ಗಾಡಿ ಎಲ್ಲನೂ ವಾಶ್ ಮಾಡ್ಕೊಳ್ತಾ ಇದ್ದೆ. ಸೊ ಗಾಡಿ ಅಂತಂದರೆ ಎಲ್ಲರಿಗೂ ಒಂದು ಎಮೋಷನಲ್ ಆಗಿರುತ್ತೆ. ಸೊ ನಂದು ಅಂತ ಏನಾದರೂ ಇತ್ತು ಅಂತಂದರೆ ಅದು ನನ್ನ ಗಾಡಿ ಅಷ್ಟೇ. ಯಾಕಂದರೆ ಅದು ನನ್ನ ಅಣ್ಣ ಕೊಡಿಸಿರೋ ಗಾಡಿ ಆಗಿರೋದ್ರಿಂದ ನಂಗೆ ಅದ್ರ ಮೇಲೆ ತುಂಬ ಎಮೋಷನಲ್ ಇದೆ ಆ್ಯಂಡ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಕೊಡ್ತೀನಿ. ಹಂಗಾಗಿ ನಾನು ಜಾಸ್ತಿ ನನ್ನ ಗಾಡಿನ ಅವಾಗವಾಗ ವಾಶ್ ಮಾಡ್ತಾ ಇರ್ತೀನಿ, ನೀಟಾಗಿ ಇಟ್ಕೊಳ್ಬೇಕು ಅಂತ ಟ್ರೈ ಮಾಡ್ತಾ ಇರ್ತೀನಿ.
ಪಪಾಯ ತಿನ್ನುವಂತ ಕೊಟ್ಟರೆ ಯಾವ ರೇಂಜಿಗೆ ಡಿಸೈನ್ ಮಾಡ್ಕೊಂಡು ತಿಂತಾ ಇದ್ದಾಳೆ ನೋಡಿ ಕಳ್ಳಿ. ಎರಡು ಜಡೆ ಹಾಕೊಂಡು ಇವಳೇ ಎರಡು ಪರಂಗಣ್ ತಿಂತಿದ್ದು.
ಇನ್ನೇನು ಮಾಡೋಳು? ಎಲ್ಲ ತಿತ್ಕಂದ್ರೆ ಅವಳು ರೈಸ್ ತಿತ್ಕೊಳಕ ಅವಳೇ.
ಫ್ರೆಂಡ್ಸ್, ಇವಾಗ ತಾನೇ ಅಂಗಡಿಯಿಂದ ಬಂದ್ವಿ. ಅಮ್ಮ, ಚಂದನ, ಮದನ ಪರಂಗಿ ತಿಂತಾ ಇದ್ದಾರೆ, ಕೂತಿದ್ದೀವಿ.
ಕೊಟ್ಬಿಡ.
ಫ್ರೆಂಡ್ಸ್, ನಮ್ಮ ಅಮ್ಮಂಗೆ ಹೆಂಗೆ ಆಗರಿತಾವಳೆ ನೋಡಿ. ನಾನು ಮೊನ್ನೆ ತಾನೇ ಫ್ಲಿಪ್ಕಾರ್ಟಲ್ಲಿ ಬ್ಯಾಗ್ ಬಂತಲ್ಲ, ಆ ಬ್ಯಾಗು ಚಂದನಿಗೆ ಬೇಕಂತೆ, ಇಷ್ಟ ಆಗ್ಬಿಟ್ಟಿದೆಯಂತೆ. ಸೊ ಕೇಳ್ತಾ ಇರೋದು ನೋಡಿ.
ಈಸ್ಕೊಡವ ಈಸ್ಕೊಡವ, ಏನು ಇಸ್ಕೊಟ್ಟರು?
ಅವನ್ ನೋಡಿ ಹೆಂಗ್ ಕೂತಾನೆ.
ಏನು ಇಸ್ಕೊಟ್ಟರು?
ಬ್ಯಾಗ್ ಬೇಕು.
ಯಾಕೆ?
ಸ್ಕೂಲಿಗೆ ತಗೋಬೇಕು.
ನನಗೆ ಏನಿಷ್ಟ ಅದು ನಿನಗೂ ಬೇಕು. ಹಾಂ, ನಾನು ಏನು ತಗೋತೀನಿ ಅದು ನಿನಗೂ ಬೇಕು. ಇಲ್ಲ ಕತ್ತಾಯ್ತು.
ಇನ್ 2 ತಿಂಗಳು ಸ್ಕೂಲೇ ಮುಗೀತದೆ.
ಹೌದು ಹೌದು, ಇನ್ 2 ತಿಂಗಳು ಸ್ಕೂಲೇ ಮುಗೀತದೆ, ಸ್ಕೂಲೇ ಮುಗೀತದೆ, ಬ್ಯಾಗ್ ಯಾಕೆ ಬಿಡು.
ಮುಂದಿನ ವರ್ಷ ಇರ್ತದಲ್ಲ. ನೈನ್ತ್ಗೆ ಏನ್ ಮಾಡ್ಲಿ ನೈನ್ತ್ಗೆ?
ಅಂಬಾರಿ ತುಂಬಾರಿ ಮೂರ್ಸ.
ಫ್ರೆಂಡ್ಸ್, ಇವಳು ಹೇಗೆ ಅಂತಂದರೆ ನನಗೆ ಏನು ಇಷ್ಟ ಆಗುತ್ತೆ ನಾನು ಏನು ತೊಗೊಂಡಿರ್ತೀನಿ ಅದು ಇವಳಿಗೂ ಬೇಕು.
ಅವ್ವ
ಆಮೇಲೆ ಇಬ್ಬರದ್ದು ಸೇಮ್ ಹೆಂಗಾಗ್ಬಿಟ್ಟೈತೆ ಅಂದರೆ, ನಾನೇನಾದರೂ ಡ್ರೆಸ್ ತೊಗೊಂಡಿದ್ದೀನಿ ಅಂತಂದರೆ ಇವಾಗ ಹೆಚ್ಚು ಕಮ್ಮಿ ಒಂದೇ ಸೈಜ್ ಇದೀವಲ್ವಾ, ನನ್ನ ಡ್ರೆಸ್ ಎಲ್ಲ ಅವಳೇ ಹಾಕೊಂಡು ಬಿಡ್ತಾಳೆ.
ಅವ್ವ ಅವ್ವ
ಈಗ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದಾಳೆ, ಬ್ಯಾಗ್ ಇಸ್ಕೊಡು ಇಸ್ಕೊಡು ಅಂತ.
ಅವ್ವ ಅವ್ವ ಅವ್ವ
ಅವ್ವ ಈಸ್ಕೊಡವ, ಅವ್ವ ಈಸ್ಕೊಡವ, ಅವ್ವ ಈಸ್ಕೊಡವ.
ಅವು ಯಾವ್ದನವ ಯಾವ್ದು ಅಲ್ಲಿ ಅಲ್ಲಿ ಮಾಡಿ ಅಲ್ಲಿ ಮಡಗಿದ್ದ ಕೊಟ್ಬಿಡು.
ಪುಟ್ಟಿ
ಆರ್ಡ್ರ್ ಮಾಡ್ಕೊಡ್ತೀನಿ ಹೋಗಿ, ನನ್ಗೆ ಅದು ಬೇಕು.
ಬೇಡ, ನಂಗೆ ಅದೇ ಬೇಕು.
ಫ್ರೆಂಡ್ಸ್, ಅಲ್ಲಿ ಮಿಷಿನ್ ಮೇಲೆ ಇಟ್ಟಿದ್ದೀನಲ್ಲ ಆ ಬ್ಯಾಗು ಲಾಕರ್
ಫ್ಲಿಪ್ಕಾರ್ಟ್ ಓಪನ್ ಮಾಡು, ಸೆಲೆಕ್ಷನ್ ಮಾಡ್ತೀನಿ.
ಫ್ಲಿಪ್ಕಾರ್ಟ್ ಓಪನ್ ಮಾಡ್ಬೇಕಂತೆ, ಅವಳೇ ಸೆಲೆಕ್ಷನ್ ಮಾಡ್ಕೋತಾಳಂತೆ ಇವಾಗ.
ಮೇಯಿಸ್ಕೊಂಡು ತೊಳಿಬೇಕಲ್ಲ, ರಜಾ ಮುಗಿಸ್ಕೊಂಡು.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.